ನಮಸ್ಕಾರ, ಕರ್ನಾಟಕ ರಾಜ್ಯ ಟಿಇಟಿ ಪರೀಕ್ಷಾ ಸಿದ್ಧತೆ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಟಿಇಟಿ ಪರೀಕ್ಷೆಯಲ್ಲಿ ಶಿಶು ವಿಕಸನ ಮತ್ತು ಬೋಧನಾ ಕ್ರಮಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳು ಒಳಗೊಂಡಿರುವಂತದ್ದಾಗಿರ್ತದೆ. ಇಲ್ಲಿ ಸೈಕಾಲಜಿಗೆ ಸಂಬಂಧಿಸಿದಂತೆ ಇಪ್ಪತ್ತು ಪ್ರಮುಖವಾಗಿರುವಂತಹ ಎಂ ಸಿ ಕ್ಯೂ ಮಾದರಿಯ ಪ್ರಶ್ನೆಗಳು ಮತ್ತು ಅವುಗಳ ಉತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಸೈಕಾಲಜಿಗೆ ಸಂಬಂಧಿಸಿದಂತೆ ಕರ್ನಾಟಕ ಟಿಇಟಿ ಪರೀಕ್ಷಾ ಸಿದ್ಧತೆಯ ಪ್ರಮುಖ ಪ್ರಶ್ನೆಗಳು ಇವುಗಳಾಗಿರುವಂತದ್ದಾಗಿದೆ. ಇಲ್ಲಿ ಮೊದಲನೇದಾಗಿ ಮನೋವಿಜ್ಞಾನ ಪದದ ಉತ್ಪತ್ತಿಯ ಅರ್ಥ ಅಂದಾಗ ನಾಲ್ಕು ಆಯ್ಕೆಗಳನ್ನು ಗಮನಿಸೋಣ. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಗಮನಿಸಿದಾಗ ಮನೋವಿಜ್ಞಾನ ಪದದ ಅರ್ಥ ವರ್ತನೆಯ ಅಧ್ಯಯನ, ಆತ್ಮದ ಅಧ್ಯಯನ, ಮನಸ್ಸಿನ ಅಧ್ಯಯನ, ವಿಜ್ಞಾನದ ಅಧ್ಯಯನ. ಇಲ್ಲಿ ಕೇಳಿರುವಂತದ್ದು ಪದದ ಉತ್ಪತ್ತಿಯ ಅರ್ಥ, ಸ್ಟಾರ್ಟಿಂಗ್ ನಲ್ಲಿ ಉತ್ಪತ್ತಿ ಆಗಿರುವಂತಹ ಸಂದರ್ಭದಲ್ಲಿ ಏನು ಅರ್ಥ ಇರುವಂತದ್ದು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಆತ್ಮದ ಅಧ್ಯಯನ. ಮೊದಲು ಮನೋವಿಜ್ಞಾನ ಅನ್ನೋದು ಆತ್ಮ, ಆತ್ಮಕ್ಕೆ ಸಂಬಂಧಿಸಿದಂತೆ ಅಧ್ಯಯನ ಮಾಡುವಂಥದ್ದು ಅಂತ ಹೇಳಿ ಅಂದ್ಕೊಂಡಿರುವಂಥದ್ದು. ಹಾಗಾಗಿ ಇದು ಆತ್ಮದ ಅಧ್ಯಯನ, ಮೊದಲು ಅರ್ಥ ಕೊಡುವಂಥದ್ದು ಆತ್ಮದ ಅಧ್ಯಯನ ಅಂತ ಹೇಳ್ಕೊಟ್ಟಿರುವಂತದ್ದಾಗಿದೆ. ಆನಂತರ ಬದಲಾವಣೆ ಹೊಂದಿದಂತೆ, ಬೆಳವಣಿಗೆ ಹೊಂದಿದಂತೆ ಇದರ ಅರ್ಥದಲ್ಲೂ ಸಹ ಬದಲಾವಣೆ ಆಗಿರುವಂಥದ್ದು ಆಗಿದೆ. ಪ್ರಾರಂಭದಲ್ಲಿ ಇರುವಂಥದ್ದು ಆತ್ಮದ ಅಧ್ಯಯನ. ಸೈಕೋ ಅನ್ನೋ ಪದನೂ ಸಹ ಇಲ್ಲಿಂದಾನೇ ಬಂದಿರುವಂಥದ್ದು ಆಗಿದೆ, ಆತ್ಮ ಪದದ ಅರ್ಥದಿಂದ ಬಂದಿರುವಂಥದ್ದು. ಇನ್ನು ಮನೋವಿಜ್ಞಾನದ ಸೈಕಿ ಎಂಬ ಪದವು ಈ ಭಾಷೆಯಿಂದ ಬಂದಿದೆ. ಯಾವ ಭಾಷೆಯಿಂದ ಈ ಒಂದು ಸೈಕಿ ಅನ್ನೋ ಪದ ಬಂದಿದೆ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಂಗ್ಲಿಷ್ ಭಾಷೆ, ಲ್ಯಾಟಿನ್ ಭಾಷೆ, ಟರ್ಕಿ, ಗ್ರೀಕ್. ಈ ಸೈಕಿ ಪದ ಬಂದಿರುವಂತಹ ಭಾಷೆ ಯಾವುದು ಅಂತ ಹೇಳಿದಾಗ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಗ್ರೀಕ್ ಪದದಿಂದ ಬಂದಿರುವಂತದ್ದು. ಸೈಕೋ, ಲೋಗೋಸ್ ಅನ್ನೋ ಎರಡು ಪದಗಳು ಬರ್ತಾವಲ್ವಾ, ಇಲ್ಲಿ ಸೈಕಿ ಅನ್ನೋ ಪದ ಬಂದಿರುವಂತದ್ದು ಯಾವ್ದ್ರಿಂದ ಅಂದಾಗ ಗ್ರೀಕ್ ಪದದಿಂದ ಬಂದಿರುವಂತದ್ದು. ಗ್ರೀಕ್ ಭಾಷೆಯಿಂದ ಈ ಒಂದು ಸೈಕಿ ಅನ್ನೋ ಪದ ಬಂದಿರುವಂತದ್ದು. ಇಲ್ಲಿ ಸೈಕೋ ಸೈಕಿ ಅನ್ನೋದು ಆತ್ಮ ಅಥವಾ ಮನಸ್ಸು ಅಂತ ಹೇಳಿ ಹೇಳುವಂತದ್ದಾಗಿದೆ. ಇನ್ನು ಮನೋವಿಜ್ಞಾನದ ಸೈಕಿ ಈ ಪದದ ಅರ್ಥ ಏನು ಅಂತ ಹೇಳಿ ಕೇಳಿರುವಂತದ್ದು ಮನುಷ್ಯ, ಆತ್ಮ, ದೇಹ, ತಲೆ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಈಗಾಗಲೇ ನಾವು ಹಿಂದಿನ ಪ್ರಶ್ನೆಯಲ್ಲಿ ಇದನ್ನು ಡಿಸ್ಕಷನ್ ಮಾಡಿರುವ ರೀತಿಯಲ್ಲಿ ಸೈಕಿ ಪದದ ಅರ್ಥ ಆತ್ಮ, ಆತ್ಮದ ಅಧ್ಯಯನವೇ ಸೈಕಾಲಜಿ ಅಂತ ಹೇಳಿ ಪ್ರಾರಂಭದ ಅರ್ಥ ಸಹ ಕೊಡುವಂಥದ್ದು ಆಗಿರುವಂತದ್ದಾಗಿ. ಸೈಕಿ ಬಂದಿರುವಂತದ್ದು ಆತ್ಮ. ಇನ್ನು ಮನೋವಿಜ್ಞಾನವು ಆತ್ಮದ ವಿಜ್ಞಾನದ ವಿಜ್ಞಾನವಲ್ಲ ಎಂದು ವಿರೋಧಿಸಿದವರು. ಇದು ಆತ್ಮಕ್ಕೆ ಸಂಬಂಧಿಸಿರುವಂತದ್ದಾಗಿದೆ, ವಿಜ್ಞಾನದ ವಿಜ್ಞಾನವಲ್ಲ ಅಂತ ಹೇಳಿ ವಿರೋಧಿಸಿದವರು ಯಾರಂತ ಕೇಳಿರುವಂತದ್ದು Kant, Watson, Titchener, Sigmund Freud. ಈ ರೀತಿಯಾಗಿ ವಿರೋಧಿಸಿರುವಂತವರು ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಕ್ಯಾಂಟ್ ಅನ್ನೋರು ವಿರೋಧಿಸಿರುವಂತರು. ಇದು ಆತ್ಮಕ್ಕೆ ಸಂಬಂಧಿಸಿರುವಂತದ್ದಾಗಿ ಇದು ವಿಜ್ಞಾನದ ವಿಜ್ಞಾನವಲ್ಲ ಅಂತ ಹೇಳಿ ವಿರೋಧಿಸಿರುವಂತವರು ಕ್ಯಾಂಟ್ ಅನ್ನೋರು ಆಗಿರುವಂತದ್ದಾಗಿ. ಇದು ವ್ಯಕ್ತಿಯಲ್ಲಿನ ಭಾವನಾತ್ಮಕ ಚಟುವಟಿಕೆ ಅಲ್ಲ, ಭಾವನಾತ್ಮಕ ಅಂಶಕ್ಕೆ ಸಂಬಂಧಿಸಿದಂತಹ ಚಟುವಟಿಕೆ ಅಲ್ಲ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಕೋಪ, ದುಃಖ, ಹರ್ಷ, ನೃತ್ಯ.
ಇಲ್ಲಿ ನಾಲ್ಕು ಆಯ್ಕೆಗಳು ಕೊಟ್ಟಿರುವಂಥದ್ದು. ಇಲ್ಲಿ ಮನುಷ್ಯನ ಚಟುವಟಿಕೆಗಳೇ ಆಗಿರುವಂಥದ್ದು, ಕೋಪ, ದುಃಖ, ಹರ್ಷ, ನೃತ್ಯ ಇವೆಲ್ಲ ಮನುಷ್ಯನ ಚಟುವಟಿಕೆಗಳಾಗಿರುವಂಥದ್ದು. ಆದ್ರೆ ಇದರಲ್ಲಿ ಭಾವನಾತ್ಮಕ ಅಂತ ಹೇಳಿ ಕೇಳಿರುವಂಥದ್ದು, ಭಾವನೆಗೆ ಸಂಬಂಧಿಸಿರುವಂಥದ್ದು, ಕೋಪ ಭಾವನೆಗೆ ಸಂಬಂಧಿಸಿರುವಂಥದ್ದಾಗಿದೆ, ದುಃಖ ಸಹ ಭಾವನೆಗೆ ಸಂಬಂಧಿಸಿರುವಂಥದ್ದಾಗಿದೆ, ಹರ್ಷ ಸಹ ಭಾವನೆಗೆ ಸಂಬಂಧಿಸಿರುವಂಥದ್ದಾಗಿದೆ. ಆದರೆ ನೃತ್ಯ ಅನ್ನುವುದು ಏನಾಗಿರುವಂಥದ್ದು, ಇಲ್ಲಿ ಚಟುವಟಿಕೆ ಇರುವಂಥದ್ದು ಆಗಿದೆ, ಬಾಹ್ಯ ಚಟುವಟಿಕೆ ಅಥವಾ ದೈಹಿಕ ಕಸರತ್ತು ಇರುವಂಥದ್ದಾಗಿದೆ. ಹಾಗಾಗಿ ಇಲ್ಲಿ ಭಾವನಾತ್ಮಕ ಚಟುವಟಿಕೆಗೆ ಸಂಬಂಧಿಸಿರುವಂಥದ್ದು ಅಲ್ಲ ಅಂದಾಗ ಡಿ ಆಯ್ಕೆ ನೃತ್ಯ ಅಂತ ಹೇಳಿ ಬರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ, ಮನೋವಿಜ್ಞಾನದ ಜ್ಞಾನವನ್ನು ಶಿಕ್ಷಣ ಕ್ಷೇತ್ರಕ್ಕೆ ಅನ್ವಯಿಸಿಕೊಳ್ಳುವ ಶಾಖೆ. ಇಲ್ಲಿ ಮನೋವಿಜ್ಞಾನ ವಿಶಾಲ ಕ್ಷೇತ್ರ ಹೊಂದಿರುವಂತದ್ದಾಗಿದೆ. ಬೇರೆ ಬೇರೆ ರೀತಿಯಾಗಿರುವಂತದ್ದು ಮನೋವಿಜ್ಞಾನ ಎಲ್ಲ ಕಡೆಗೂ ಬಳಸುವಂತದ್ದಾಗಿರ್ತದೆ. ವೈದ್ಯಕೀಯದಲ್ಲಿ ಬಳಸುವಂತದ್ದಾಗಿರ್ತದೆ, ಕಾರ್ಖಾನೆಗಳ ಇಂಡಸ್ಟ್ರಿಯಲ್ಲಿ ಬಳಸುವಂತದ್ದಾಗಿರ್ತದೆ, ಈ ಶಿಕ್ಷಣದಲ್ಲಿ ಬಳಸುವಂತದ್ದಾಗಿರ್ತದೆ, ಇನ್ನು ರಾಜಕೀಯದಲ್ಲಿ ಬಳಸುವಂತದ್ದಾಗಿರ್ತದೆ. ಹೀಗೆ ಮನೋವಿಜ್ಞಾನ ಅನ್ನೋದು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬಳಕೆ ಮಾಡುವಂತದ್ದಾಗಿರ್ತದೆ. ಇಲ್ಲಿ ಮನೋವಿಜ್ಞಾನದ ಜ್ಞಾನವನ್ನು ಶಿಕ್ಷಣ ಕ್ಷೇತ್ರಕ್ಕೆ ಅನ್ವಯಿಸಿಕೊಳ್ಳುವಂತ ಶಾಖೆ ಯಾವುದು ಅಂತ ಹೇಳಿ ಕೇಳಿರುವಂತದ್ದಾಗಿ ಶೈಕ್ಷಣಿಕ ಮನೋವಿಜ್ಞಾನ, ಸಾಮಾಜಿಕ ಮನೋವಿಜ್ಞಾನ, ಭಾವನಾತ್ಮಕ ಮನೋವಿಜ್ಞಾನ, ತುಲನಾತ್ಮಕ ಮನೋವಿಜ್ಞಾನ ಅಂತ ಹೇಳಿ ಇರುವಂತದ್ದು. ಇದರಲ್ಲಿ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಮನೋವಿಜ್ಞಾನದ ಜ್ಞಾನವನ್ನು ಶಿಕ್ಷಣ ಕ್ಷೇತ್ರಕ್ಕೆ ಅನ್ವಯಿಸಿಕೊಳ್ಳುವ ಶಾಖೆ ಶೈಕ್ಷಣಿಕ ಮನೋವಿಜ್ಞಾನ, ಎಜುಕೇಶನಲ್ ಸೈಕಾಲಜಿ ಆಗಿರುವಂತದ್ದು. ಈ ಒಂದು ಪಾರ್ಟ್ ಅನ್ನ ನಾವು ಶಿಕ್ಷಣಕ್ಕೆ ಬಳಸಿಕೊಳ್ಳುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ, ಮನೋವಿಜ್ಞಾನದ ಅರ್ಥ ಹರಿದು ಬಂದ ದಾರಿಯ ಸರಿಯಾದ ಕ್ರಮ. ಇಲ್ಲಿ ಮನೋವಿಜ್ಞಾನದ ಅರ್ಥ ಹರಿದು ಬಂದಿದೆ, ಒಂದಾದ ನಂತರ ಒಂದು ಹರಿದು ಬಂದಿರುವಂತದ್ದಾಗಿದೆ. ಇದರ ಒಂದು ಸರಿಯಾದ ಕ್ರಮ ಯಾವುದು ಅಂತ ಕೇಳಿರುವಂತದ್ದು. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಗಮನಿಸಿ, ಆತ್ಮ, ಪ್ರಜ್ಞೆ, ಮನಸ್ಸು, ವರ್ತನೆ ಅಂತ ಕೇಳಿರೋದು. ಅಂದ್ರೆ ಇದರಲ್ಲಿ ಯಾವುದು ಮೊದಲು ಬಂತು, ಯಾವುದು ಅನಂತರ ಬಂತು, ಯಾವುದು ಬಂದಿರುವಂತಹ ಒಂದು ಕ್ರಮಕ್ಕೆ ಸಂಬಂಧಿಸಿದಂತೆ ಕೇಳಿರುವಂತದ್ದು ಆಗಿದೆ. ಇಲ್ಲಿ ಕೋಡ್ನ ರೂಪದಲ್ಲಿ ಆಯ್ಕೆಗಳನ್ನು ಕೊಟ್ಟಿರುವಂತದ್ದಾಗಿದೆ. ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಯಾವುದು ಅಂತ ಹೇಳಿದಾಗ ಇಲ್ಲಿ ಮೊದಲನೇದು ಆತ್ಮಕ್ಕೆ, ಮೊದಲು ಸೆಕ್ಕಿ ಅನ್ನೋ ಪದದಿಂದನೇ ಬಂದಿರುವಂಥದ್ದು, ಮೊದಲು ಆತ್ಮಕ್ಕೆ ಸಂಬಂಧಿಸಿರುವಂತೆ ಅಧ್ಯಯನ ಮಾಡುವಂಥದ್ದು. ಹಾಗಾಗಿ ಮೊದಲು ಆತ್ಮ ಬಂತು. ಅದು ಆದ ನಂತರ ಮನಸ್ಸಿನ ಅಧ್ಯಯನ ಅಂತ ಹೇಳಿರುವಂಥದ್ದು, ಮೊದಲು ಆತ್ಮದ ಅಧ್ಯಯನ ಅಂತ ಹೇಳಿರುವಂಥದ್ದು, ನಂತರ ಮನಸ್ಸಿನ ಅಧ್ಯಯನ ಬಂದಿರುವಂಥದ್ದು. ಅದು ಆದ ನಂತರ ಆ ಬರುವಂಥದ್ದು ಯಾವುದು ಅಂದಾಗ ಪ್ರಜ್ಞೆಯ ಅಧ್ಯಯನ. ಮೊದಲು ಆತ್ಮದ ಅಧ್ಯಯನ ಅಂದ್ರು, ಆ ನಂತರ ಮನಸ್ಸಿನ ಅಧ್ಯಯನ ಅಂದ್ರು, ಅದು ಆದ ನಂತರ ಆ ಪ್ರಜ್ಞೆಯ ಅಧ್ಯಯನ ಅಂದಿರುವಂಥದ್ದು, ಅದು ಆದ ನಂತರ ವರ್ತನೆಯ ಅಧ್ಯಯನ ಅಂತ ಹೇಳಿ ಬಂದಿರುವಂಥದ್ದು. ಹಾಗಾಗಿ ಬಿ ಆಯ್ಕೆ ಬರುವಂಥದ್ದು, ಆತ್ಮ, ಮನಸ್ಸು, ಪ್ರಜ್ಞೆ, ವರ್ತನೆ ಬರುವಂಥದ್ದು ಆಗಿದೆ. ಇನ್ನು ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕೆಗಳ ವೈಜ್ಞಾನಿಕ ಅಭ್ಯಾಸವೇ ಮನೋವಿಜ್ಞಾನ ಎಂದು ಮನೋ ಮನೋವಿಜ್ಞಾನಿ ಯಾರು ಅಂತ ಹೇಳಿ ಅಥವಾ ಹೆಸರು ಕೇಳಿರುವಂಥದ್ದು ಐದು. ಈ ರೀತಿ ಡೆಫಿನೇಷನ್ ಕೊಟ್ಟಿರುವಂತಹ ಮನೋವಿಜ್ಞಾನಿ ನಾಲ್ಕು ಆಯ್ಕೆ ಗ್ಯಾರೆಟ್, ಕ್ರೋ ಮತ್ತು ಕ್ರೋ, ವುಡ್ವರ್ತ್, ಮ್ಯಾಕ್ಡ್ಯೂಗ್ಮಲ್ ಅಂತ ಹೇಳಿ ಇರುವಂತದ್ದು. ಸರಿಯಾಗಿರುವಂತಹ ಉತ್ತರ ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕಗಳ ವೈಜ್ಞಾನಿಕ ಅಭ್ಯಾಸವೇ ಮನೋವಿಜ್ಞಾನ ಎಂದಿರುವಂತದ್ದು ವುಡ್ವರ್ತ್ ಆಗಿರುವಂತದ್ದು ಆಗಿದೆ.
ಇನ್ನು ಮುಂದಿನ ಪ್ರಶ್ನೆ, ನಡತೆ ಮತ್ತು ವರ್ತನೆಗಳ ಸ್ಪಷ್ಟವಾದ ವಿಜ್ಞಾನವೇ ಮನೋವಿಜ್ಞಾನ ಎಂದು ವ್ಯಾಖ್ಯಾನಿಸಿದವರು ಕೇಳಿರುವಂತದ್ದಾಗಿದೆ. ಇಲ್ಲಿ ನೋಡಿ, ನಡತೆ ಮತ್ತು ವರ್ತನೆಗಳ ಸ್ಪಷ್ಟವಾದ ವಿಜ್ಞಾನವೇ ಮನೋವಿಜ್ಞಾನ ಅಂದಿರುವಂತವ್ರು ಕೇಳಿರುವಂತದ್ದು. ಗ್ಯಾರೆಟ್, ಮಿಲ್ಲರ್, ಸಮ್ನೋರ್, ಮ್ಯಾಕ್ಡೋಗಲ್ ಇರುವಂಥದ್ದು. ಸರಿಯಾಗಿರುವಂತಹ ಉತ್ತರ ನಡತೆ ಮತ್ತು ವರ್ತನೆಗಳ ಸ್ಪಷ್ಟವಾದ ವಿಜ್ಞಾನವೇ ಮನೋವಿಜ್ಞಾನ ಎಂದು ವ್ಯಾಖ್ಯಾನಿಸಿದವರು ಮ್ಯಾಕ್ಡೋಗಲ್ ಇರುವಂತದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ, ವ್ಯಕ್ತಿ ಸಮಾಜದಲ್ಲಿ ವರ್ತಿಸುವ ರೀತಿ ನೀತಿ ಹಾಗೂ ಜನರ ನಡುವಿನ ಸಂಬಂಧಗಳನ್ನು ಅಭ್ಯಾಸ ಮಾಡುವ ಶಾಖೆಯೇ ಏನಾಗಿದೆ ಅಂತ ಕೇಳಿರುವಂಥದ್ದು. ಸಾಮಾನ್ಯ ಮನೋವಿಜ್ಞಾನ, ಅಸಾಮಾನ್ಯ ಮನೋವಿಜ್ಞಾನ, ಸಾಮಾಜಿಕ ಮನೋವಿಜ್ಞಾನ, ವರ್ತನಾ ಮನೋವಿಜ್ಞಾನ. ಇಲ್ಲಿ ವ್ಯಕ್ತಿ ಸಮಾಜದಲ್ಲಿ ವರ್ತಿಸುವ, ಸಮಾಜಕ್ಕೆ ಸಂಬಂಧಿಸಿದಂತೆ ಕೇಳಿರುವ ವರ್ತಿಸುವ ರೀತಿ ನೀತಿ ಹಾಗೂ ಜನರ ನಡುವಿನ ಸಂಬಂಧಗಳನ್ನು ಅಭ್ಯಾಸ ಮಾಡುವಂಥದ್ದು ಯಾವುದು? ಸಾಮಾಜಿಕ ಮನೋವಿಜ್ಞಾನ ಆಗಿರುವಂಥದ್ದು. ಇಲ್ಲಿ ಸಾಮಾಜಿಕ ಅಂಶಗಳಿಗೆ ಸಂಬಂಧಿಸಿದಂತೆ ವರ್ತನೆಯನ್ನು ಇಲ್ಲಿ ಅಧ್ಯಯನ ಮಾಡುವಂಥದ್ದು, ಹಾಗಾಗಿ ಸಾಮಾಜಿಕ ಮನೋವಿಜ್ಞಾನ ಆಗಿರುವಂಥದ್ದು. ಇನ್ನು ಹುಟ್ಟಿನಿಂದ ಸಾಯುವವರೆಗೆ ವ್ಯಕ್ತಿಯ ಕಲಿಕೆಯ ಅನುಭವಗಳನ್ನು ತಿಳಿಸುವ ಶಾಸ್ತ್ರವೇ ಮನೋವಿಜ್ಞಾನ ಎಂದು ವ್ಯಾಖ್ಯಾನಿಸಿದವರು. ಈ ರೀತಿಯಾಗಿ ವ್ಯಾಖ್ಯಾನಿಸಿದವರು ಕೇಳಿರುವಂಥದ್ದು ಮ್ಯಾಕ್ಸ್ ವೆಬರ್, ಮ್ಯಾಕ್ ಡಿಗಲ್, ಕ್ರೋ ಮತ್ತು ಕ್ರೋ, ಥಾರ್ನ್ಡೈಕ್. ಸರಿಯಾಗಿರುವಂತಹ ಉತ್ತರ ಕ್ರೋ ಮತ್ತು ಕ್ರೋ ಆಗಿರುವಂತದ್ದಾಗಿದೆ. ಹುಟ್ಟಿನಿಂದ ಸಾಯುವವರೆಗೆ ವ್ಯಕ್ತಿಯ ಕಲಿಕೆಯ ಅನುಭವಗಳನ್ನು ತಿಳಿಸುವ ಶಾಸ್ತ್ರವೇ ಮನೋವಿಜ್ಞಾನ ಅಂತ ಹೇಳಿರುವಂಥದ್ದು ಕ್ರೋ ಮತ್ತು ಕ್ರೋ ಆಗಿರುವಂಥದ್ದು. ಇನ್ನು ಪ್ರತಿಯೊಬ್ಬ ಶಿಕ್ಷಕನ ಕರ್ತವ್ಯ ಕೇಳಿರುವಂಥದ್ದು ವಿದ್ಯಾರ್ಥಿಗಳ ಬೌದ್ಧಿಕ ಸಾಮರ್ಥ್ಯ ಮತ್ತು ಮಾನಸಿಕ ಮಟ್ಟ ಅರಿಯುವುದು, ಭಾಷೆಯ ಮೇಲೆ ಪ್ರಭುತ್ವ ಹೊಂದಿರಬೇಕು, ಬೋಧನಾ ವಿಷಯದ ಮೇಲೆ ಪ್ರಭುತ್ವವಿರಬೇಕು, ಮೇಲಿನ ಎಲ್ಲವೂ ಅಂತ ಹೇಳಿ ಕೇಳಿರುವ. ಇಲ್ಲಿ ಪ್ರತಿಯೊಬ್ಬ ಶಿಕ್ಷಕನ ಕರ್ತವ್ಯಕ್ಕೆ ಸಂಬಂಧಿಸಿದಂತೆ ಕೇಳಿರುವಂತದ್ದಾಗಿದೆ. ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಮೇಲಿನ ಎಲ್ಲ. ವಿದ್ಯಾರ್ಥಿಗಳ ಭೌತಿಕ ಸಾಮರ್ಥ್ಯ ಮತ್ತು ಮಾನಸಿಕ ಮಟ್ಟ ಅರಿಯಬೇಕಾಗಿರುವಂತದ್ದು ಶಿಕ್ಷಕನ ಕರ್ತವ್ಯ ಆಗಿದೆ. ಭಾಷೆ ಮೇಲೆ ಪ್ರಭುತ್ವ ಹೊಂದಿರಬೇಕಾಗಿರುವುದು ಸಹ ಶಿಕ್ಷಕನ ಕರ್ತವ್ಯ ಆಗಿದೆ. ಬೋಧನಾ ವಿಷಯದ ಮೇಲೆ ಪ್ರಭುತ್ವ ಇರಬೇಕಾಗಿರುವಂತದ್ದು ಸಹ ಶಿಕ್ಷಕನ ಕರ್ತವ್ಯ ಆಗಿರುವಂತದ್ದು. ಹಾಗಾಗಿ ಮೇಲಿನ ಎಲ್ಲವೂ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುವಂತದ್ದಾಗಿದೆ. ಇನ್ನು ತರಗತಿಯಲ್ಲಿ ಶಿಸ್ತನ್ನು ಕಾಪಾಡಲು ಶಿಕ್ಷಕರು ಕೈಗೊಳ್ಳಬೇಕಾದ ಕಾರ್ಯ ಇದಾಗಿದೆ. ಯಾವ ಒಂದು ಕಾರ್ಯ ಅಂತ ಹೇಳಿರೋದು? ತರಗತಿಯಲ್ಲಿ ಕಟ್ಟುನಿಟ್ಟಿನ ಸನ್ನಿವೇಶ ನಿರ್ಮಾಣ ಮಾಡುವುದು, ಅಶಿಸ್ತು ಹೊಂದಿದ ವಿದ್ಯಾರ್ಥಿಗಳನ್ನು ದಂಡಿಸುವುದು, ವಿದ್ಯಾರ್ಥಿಗಳ ಅಗತ್ಯತೆ ಮತ್ತು ಆಸಕ್ತಿಗಳಿಗೆ ಅನುಗುಣವಾದ ಕಾರ್ಯಕ್ರಮಗಳನ್ನು ಕೈಗೊಳ್ಳುವುದು, ತರಗತಿಯಿಂದ ಹೊರಹಾಕುವುದು. ಸರಿಯಾಗಿರುವಂತಹ ಉತ್ತರ ಬರುವಂಥದ್ದು ವಿದ್ಯಾರ್ಥಿಗಳ ಅಗತ್ಯತೆ ಮತ್ತು ಆಸಕ್ತಿಗಳಿಗೆ ಅನುಗುಣವಾದ ಕಾರ್ಯಕ್ರಮಗಳನ್ನು ಕೈಗೊಳ್ಳುವುದು. ಇಲ್ಲಿ ಕೇಳಿರುವಂತಹ ಪ್ರಶ್ನೆ ಇರುವಂತದ್ದು ತರಗತಿಯಲ್ಲಿ ಶಿಸ್ತನ್ನು ಕಾಪಾಡಲು, ಶಿಸ್ತು ಉಂಟು ಮಾಡುವುದಕ್ಕಾಗಿ ಶಿಕ್ಷಕನು ಕೈಗೊಳ್ಳಬೇಕಾದ ಕಾರ್ಯ. ಇಲ್ಲಿ ವಿದ್ಯಾರ್ಥಿ ಕೇಂದ್ರೀಕೃತ ಶಿಕ್ಷಣ ಆಗಿರುವಂಥದ್ದು. ಯಾವುದೇ ಕಾರಣಕ್ಕೂ ಸಹ ವಿದ್ಯಾರ್ಥಿಯನ್ನ ಪನಿಷ್ಮೆಂಟ್ ಅಥವಾ ದೊಡ್ಡ ಪ್ರಮಾಣದಲ್ಲಿ ಶಿಕ್ಷೆ ಕೊಡುವಂತಹ ಒಂದು ಅವಕಾಶ ಇರುವುದಿಲ್ಲ. ಇಲ್ಲಿ ತರಗತಿಯಿಂದ ಹೊರ ಹಾಕುವುದು ಸಹ ಆಗುವುದಿಲ್ಲ. ಮತ್ತಿನ್ನು ತರಗತಿಯಲ್ಲಿ ಕಟ್ಟುನಿಟ್ಟಿನ ಸನ್ನಿವೇಶ, ಇಲ್ಲಿ ಪ್ರಜಾಪ್ರಭುತ್ವ ಮಾದರಿಯ ವಿದ್ಯಾರ್ಥಿ ಕೇಂದ್ರೀಕೃತ ಶಿಕ್ಷಣ ಉಂಟು ಮಾಡಬೇಕಾಗಿರುವಂತದ್ದು. ಹಾಗಾಗಿ ಇಲ್ಲಿ ಕಟ್ಟುನಿಟ್ಟಿನ ಸನ್ನಿವೇಶ ಸಹ ಆಗೋದಿಲ್ಲ. ಮತ್ತು ಅಶಿಸ್ತು ಹೊಂದಿದ ವಿದ್ಯಾರ್ಥಿಗಳನ್ನು ದಂಡಿಸುವಂಥದ್ದು, ಇಲ್ಲಿ ದಂಡಿಸುವಂಥದ್ದು ಸಹ ಇಲ್ಲ. ಇಲ್ಲಿ ಉತ್ತಮ ರೀತಿಯ ಸನ್ನಿವೇಶವನ್ನು ನಿರ್ಮಾಣ ಮಾಡಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಯನ್ನು ಉಂಟು ಮಾಡಬೇಕಾಗಿರುವಂಥದ್ದು ಶಿಕ್ಷಕರ ಜವಾಬ್ದಾರಿಯಾಗಿರುವಂಥದ್ದು. ಹಾಗಾಗಿ ಇಲ್ಲಿ ವಿದ್ಯಾರ್ಥಿ ಕೇಂದ್ರೀಕೃತ ಶಿಕ್ಷಣದಲ್ಲಿ ಮತ್ತು ಪ್ರಜಾಪ್ರಭುತ್ವ ಮಾದರಿಯ ಅಂದ್ರೆ ಆ ಇಲ್ಲಿ ಮುಕ್ತ ಅವಕಾಶಗಳನ್ನು ಕೊಟ್ಟು ಅಭಿವೃದ್ಧಿ ಹೊಂದುವುದಕ್ಕೆ ಪ್ರಯತ್ನ ಹೊಂದಿಸುವುದಕ್ಕೆ ಪ್ರಯತ್ನಿಸಬೇಕಾಗಿರುವಂಥದ್ದು. ಹಾಗಾಗಿ ಸರಿಯಾಗಿರುವಂಥ ಉತ್ತರ ಬರುವಂಥದ್ದು ವಿದ್ಯಾರ್ಥಿಗಳ ಅಗತ್ಯತೆ ಮತ್ತು ಆಸಕ್ತಿ. ಒಬ್ಬೊಬ್ಬ ವಿದ್ಯಾರ್ಥಿ ಅಗತ್ಯತೆ ಬೇರೆ ಇರ್ತದೆ ಮತ್ತು ಆಸಕ್ತಿ ಬೇರೆ ಇರ್ತದೆ. ಅವರ ಅಗತ್ಯತೆ ಮತ್ತು ಆಸಕ್ತಿಗಳನ್ನು ತಿಳಿದುಕೊಂಡು ಅದಕ್ಕೆ ಅನುಗುಣವಾದ ಕಾರ್ಯಕ್ರಮಗಳನ್ನು ಕೈಗೊಂಡು ಶಿಕ್ಷಣವನ್ನ ಒದಗಿಸಬೇಕಾಗಿರುವಂಥದ್ದು. ಹಾಗಾಗಿ ಸಿ ಆಯ್ಕೆಯಲ್ಲಿ ಸರಿಯಾಗಿರುವಂತಹ ಉತ್ತರ ಬರುವಂಥದ್ದಾಗಿದೆ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಕೇಳಿರುವಂಥದ್ದು, ಇದು ನೇರವಾಗಿರುವಂತಹ ಪ್ರಶ್ನೆ ಇದೆ. ವ್ಯಾಟ್ಸನ್, ವೂಂಟು, ಪಾವ್ಲೋವ್, ಥಾರ್ನ್ಡೈಕ್ ಇರುವಂಥದ್ದು. ಸರಿಯಾಗಿರುವಂತಹ ಉತ್ತರವನ್ನ ನೀವು ಸಹ ಕಮೆಂಟ್ ಮಾಡಿ ತಿಳಿಸಿ. ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಯಾರು ಅಂದಾಗ ಥಾರ್ನ್ಡೈಕ್ ಆಗಿರುವಂತದ್ದಾಗಿದೆ. ಇನ್ನು ಮನೋವಿಶ್ಲೇಷಣಾವಾದದ ಪಿತಾಮಹ ಕೇಳಿರುವಂತದ್ದಾಗಿದೆ. Sigmund Freud, Watson, Pavlov, Thorndike. ಇಲ್ಲಿ ಮನೋವಿಶ್ಲೇಷಣಾವಾದದ ಪಿತಾಮಹರಾಗಿರುವಂತವರು ಸಿಗ್ಮಂಡ್ ಫ್ರಾಯ್ಡ್ ಆಗಿರುವಂತದ್ದು ಆಗಿದೆ. ಇನ್ನು ದೇಹಶಾಸ್ತ್ರ ಮತ್ತು ಮನಃಶಾಸ್ತ್ರಕ್ಕೂ ನಡುವಿನ ಅಂತರವನ್ನು ಸಮೀಪಕ್ಕೆ ತಂದವನು. ಇಲ್ಲಿ ದೇಹಶಾಸ್ತ್ರ ಇಲ್ಲಿ ಬಾಹ್ಯ ಅಂಶಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಅಧ್ಯಯನ ಮಾಡುವಂತದ್ದಾಗಿರುತ್ತೆ. ಇಲ್ಲಿ ಮನಃಶಾಸ್ತ್ರ ಮಾನಸಿಕ ಅಂಶಗಳಿಗೆ ಸಂಬಂಧಿಸಿದಂತೆ ಬರುವಂತದ್ದಾಗಿದೆ. ಇವೆರಡರ ಅಂತರವನ್ನು ಸಮೀಪಕ್ಕೆ ತಂದವರು ಯಾರು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. E B Titchener, William Wundt, Ebbinghaus, Binet ಇರುವಂತದ್ದು. ಸರಿಯಾಗಿರುವಂತಹ ಉತ್ತರ ವಿಲಿಯಂ ವೂಂಟ್ ಅವರು ದೇಹಶಾಸ್ತ್ರ ಮತ್ತು ಮನಃಶಾಸ್ತ್ರಗಳ ನಡುವಿನ ಅಂತರವನ್ನ ಸಮೀಪಕ್ಕೆ ತಂದರು. ಇನ್ನು ಜೀವಿಯ ಹುಟ್ಟಿನಿಂದ ಸಾವಿನವರೆಗೆ ಉಂಟಾಗುವ ಬೆಳವಣಿಗೆ ಮತ್ತು ವಿಕಾಸವನ್ನು ಅಧ್ಯಯನ ಮಾಡುವ ಶಾಖೆ. ಇಲ್ಲಿ ಹುಟ್ಟಿನಿಂದ, ಒಂದು ಜೀವಿಯ ಹುಟ್ಟಿನಿಂದ ಸಾವಿನವರೆಗೂ ಉಂಟಾಗುವ ಬೆಳವಣಿಗೆ ಎರಡೂ, ಇಲ್ಲಿ ಬೆಳವಣಿಗೆ ಮತ್ತು ವಿಕಾಸ. ಬೆಳವಣಿಗೆ ಅಂದ್ರೆ ಬಾಹ್ಯವಾಗಿ ವ್ಯಕ್ತಿಯ ದೈಹಿಕ ಆಕಾರ, ಗಾತ್ರ ಇವುಗಳಲ್ಲಿ ಆಗುವಂತಹ ಒಂದು ಪರಿವರ್ತನೆ ಆಗಿರುವಂಥದ್ದು ಬೆಳವಣಿಗೆ ಆದ್ರೆ, ವಿಕಾಸ ಮಾನಸಿಕವಾಗಿರುವಂತಹ ಅಂಶಕ್ಕೆ ಸಂಬಂಧಿಸಿರುವಂಥದ್ದು ಆಗಿರುವಂಥದ್ದಾಗಿದೆ. ಸಾಮಾನ್ಯ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ, ವಿಕಾಸ ಮನೋವಿಜ್ಞಾನ, ವಿಭೇದಾತ್ಮಕ ಮನೋವಿಜ್ಞಾನ. ಸರಿಯಾಗಿರುವಂತಹ ಉತ್ತರ ಬರುವಂಥದ್ದು ಇಲ್ಲಿ ವಿಭೇದಾತ್ಮಕ ಮನೋವಿಜ್ಞಾನ. ಜೀವಿಯ ಹುಟ್ಟಿನಿಂದ ಸಾವಿನವರೆಗೂ ಉಂಟಾಗುವ ಬೆಳವಣಿಗೆ ಮತ್ತು ವಿಕಾಸವನ್ನು ಅಧ್ಯಯನ ಮಾಡುವುದು, ಇವೆರಡನ್ನೂ ಸಹ ಅಧ್ಯಯನ ಮಾಡುವಂಥದ್ದು ವಿಭೇದಾತ್ಮಕ ಮನೋವಿಜ್ಞಾನ ಆಗಿರುವಂಥದ್ದು. ಇನ್ನು ವಾಟ್ಸನ್ ರವರ ಹೇಳುವಂತೆ ಮನೋವಿಜ್ಞಾನವು ಈ ಕೆಳಗಿನದರ ಅಧ್ಯಯನವಾಗಿದೆ. ವ್ಯಾಟ್ಸನ್ ಏನ್ ಹೇಳ್ತಾರೆ, ಯಾವುದರ ಅಧ್ಯಯನ ಅಂತ ಹೇಳ್ತಾರೆ? ಮನಸ್ಸು, ಆತ್ಮ, ವರ್ತನೆ, ಪ್ರಜ್ಞಾವಸ್ಥೆ. ವ್ಯಾಟ್ಸನ್ ರವರ ಪ್ರಕಾರವಾಗಿ ವರ್ತನೆ ಅಧ್ಯಯನ, ಮೊದಲು ಆತ್ಮದ ಅಧ್ಯಯನ ಬಂದಿರುವಂಥದ್ದು, ಆನಂತರ ಮನಸ್ಸಿನ ಅಧ್ಯಯನ, ಆನಂತರ ವರ್ತನೆ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಬಂದಿರುವಂಥದ್ದು ವ್ಯಾಟ್ಸನ್ ರವರು ವರ್ತನೆ ಬಗ್ಗೆ ಹೇಳಿರುವಂಥದ್ದು ಆಗಿದೆ. ಇನ್ನು ಆಂಜನ್ ಮತ್ತು ಸೀಸಸ್ ಈ ವಿಷಯಕ್ಕೆ ಸಂಬಂಧಿಸಿದೆ ಅಂತ ಹೇಳಿ ಕೇಳಿರುವಂಥದ್ದು ಆಗಿದೆ. ಮನೋವಿಜ್ಞಾನ, ವಿ ಜೀವ ವಿಕಾಸ, ಕಲಿಕೆ, ತತ್ವಶಾಸ್ತ್ರ. ಸರಿಯಾಗಿರುವಂತಹ ಉತ್ತರ ಬರುವಂಥದ್ದು ಜೀವ ವಿಕಾಸಕ್ಕೆ ಸಂಬಂಧಿಸಿದಂತೆ ಇರುವಂಥದ್ದು. ಇನ್ನು ಕೊನೆಯ ಪ್ರಶ್ನೆ, ಮಗು ಆಟ ಆಡುವಾಗ ಅವನ ವರ್ತನೆಯನ್ನು ಅಧ್ಯಯನ ಮಾಡುವುದು. ಆಟ ಆಡ್ತಾ ಇರ್ತದೆ, ಆಟ ಮಾ ಆಡುವಂತ ಸಂದರ್ಭದಲ್ಲಿ ವರ್ತನೆಯನ್ನು ಅಧ್ಯಯನ ಮಾಡುವುದು ಯಾವುದು ಅಂತ ಹೇಳಿ ಕೇಳಿರೋದು. ಸ್ವಾಭಾವಿಕ ಅವಲೋಕನ, ನಿಯಂತ್ರಿತ ಅವಲೋಕನ, ಅವಲೋಕನ ಯಾವುದು ಅಲ್ಲ. ಸರಿಯಾಗಿರುವಂತಹ ಉತ್ತರ ಬರುವಂಥದ್ದು ಯಾವುದು ಅಂದಾಗ ಸ್ವಾಭಾವಿಕ ಅವಲೋಕನ ಬರುವಂತದ್ದಾಗಿದೆ. ಇಲ್ಲಿ ಮಗು ಆಟ ಆಡ್ತಾ ಇದೆ, ತನ್ನಿಂತಾನೇ ಆಟ ಆಡ್ತಾ ಇದೆ, ಆ ಸ್ವಾಭಾವಿಕ ಸನ್ನಿವೇಶ ಆಗಿದೆ. ಆಟ ಆಡ್ತಾ ಇರುವಂತ ಸನ್ನಿವೇಶದಲ್ಲಿ ಇಲ್ಲಿ ಅಧ್ಯಯನ ಮಾಡುವಂಥದ್ದು ಏನಾಗಿರುವಂಥದ್ದು ಸ್ವಾಭಾವಿಕ ಅಧ್ಯಯನವಾಗಿರುವಂಥದ್ದು. ಸ್ವಾಭಾವಿಕ ಸನ್ನಿವೇಶ ಇದೆ, ಇಲ್ಲಿ ಯಾವುದೇ ನಿಯಂತ್ರಿತ ಚರಗಳು ಯಾವುದೂ ಇಲ್ಲ. ಇಲ್ಲಿ ಪ್ರಾಯೋಗಿಕ ವಿಧಾನವನ್ನು ಅಳವಡಿಸಿಲ್ಲ, ನಿಯಂತ್ರಿತ ಅವಲೋಕನ ಇಲ್ಲ. ಆ ಹಾಗಾಗಿ ಇದು ಒಂದು ಸ್ವಾಭಾವಿಕ ಅವಲೋಕನ ಅಂತ ಹೇಳಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಹೀಗೆ ನಾವು ಇಲ್ಲಿ ಇಪ್ಪತ್ತು ಪ್ರಶ್ನೆಗಳನ್ನ ಉತ್ತರಿಸಿಕೊಂಡು ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಸೈಕಾಲಜಿಗೆ ಸಂಬಂಧಿಸಿದಂತೆ ಸಪರೇಟ್ ಆಗಿರುವಂತಹ ವಿಡಿಯೋಗಳ ಪ್ಲೇ ಲಿಸ್ಟ್ ಅನ್ನ ಮಾಡಿರುವಂಥದ್ದು, ಅವುಗಳನ್ನು ವೀಕ್ಷಿಸದೇ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮತ್ತು ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ವೀಕ್ಷಣೆ ಮಾಡ್ಕೊಳ್ಬಹುದಾಗಿರುವಂಥದ್ದು. ಹಾಗೂ ಓಲ್ಡ್ ಕ್ವಶನ್ ಪೇಪರ್, ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಿರುವಂತಹ ವಿಡಿಯೋಗಳನ್ನು ಸಹ ಸಿದ್ಧಪಡಿಸಿರುವಂಥದ್ದು, ಅವುಗಳನ್ನು ಸಹ ವೀಕ್ಷಿಸಿ ಟಿ ಇ ಟಿ ಪರೀಕ್ಷೆಗೆ ಅವುಗಳ ಉಪಯೋಗವನ್ನು ಪಡೆದುಕೊಳ್ಳಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.